ಮೂಲ ಸೌಕರ್ಯಗಳಿಂದ ವಂಚಿತವಾದ ಸವಣೂರಿನ ಸರ್ಕಾರಿ ಶಾಲೆ. ಶಾಲೆಯಲ್ಲಿ 730 ಮಕ್ಕಳಿದ್ದರೂ ಇಲ್ಲ ಮೂಲಭೂತ ಸೌಕರ್ಯ. ಮಕ್ಕಳಿಗೆ ಇಲ್ಲ ಸರಿಯಾದ ಡೆಸ್ಕ್ಗಳು. ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿರುವ ಪಾಲಕರು. ಇದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನೋಡಲೇಬೇಕಾದ ಸ್ಟೋರಿ. ಸರ್ಕಾರ ಶಾಲಾ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸೋ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಮಾಡುತ್ತಿದೆ. ಅದರಲ್ಲೂ ಶೌಚಾಲಯದ ಬಗ್ಗೆ ಕಡ್ಡಾಯವಾದಂಥ ಕಾನೂನು ಮಾಡಿದೆ. ಆದಾಗ್ಯೂ ಹಾವೇರಿ ಜಿಲ್ಲೆ ಸವಣೂರು ಪಟ್ಟಣದಲ್ಲಿರುವ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ದಿನನಿತ್ಯ ಇಲ್ಲಿಯ ಶಾಲೆಯ ವಿದ್ಯಾರ್ಥಿಗಳ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅಧಿಕಾರಿಗಳು ಮಾತ್ರ ಇತ್ತ ಕಡೆ ಗಮನ ಹರಿಸದೇ ಇರುವುದು ದುರದೃಷ್ಟಕರವಾಗಿದೆ. ಹೌದು, ಸುಮಾರು 730 SC ST ಹಾಗೂ ಅಲ್ಪಸಂಖ್ಯಾತ ಮಕ್ಕಳ ವಿದ್ಯಾಭ್ಯಾಸ ಮಾಡುತ್ತಿರುವ ಈ ಸರ್ಕಾರ ಶಾಲೆಯಲ್ಲಿ ಒಂದೇ ಶಾಲೆಯ ಇದ್ದು, ಅದು ಕೂಡ ಉಪಯೋಗಕ್ಕೆ ಬಾರದೆ ಹಾಳಾಗಿ ಹೋಗಿ ಗಬ್ಬು ನಾರುತ್ತಿದ್ದು, ಶಿಕ್ಷಕರು ಬಾಗಿಲು ಹಾಕಿಕೊಂಡು ಪಾಠ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಇಲ್ಲಿರುವ ಮಕ್ಕಳಿಗೆ ಕುಳಿತುಕೊಳ್ಳಲು ಆಸನಗಳು ಇಲ್ಲದೆ ನೆಲದ ಮೇಲೆಯೇ ಕುಳಿತು ಪಾಠ ಕೇಳುತ್ತಿರುವ ಪರಿಸ್ಥಿತಿ ಇದೆ. ಹಾಗೂ ಶಾಲೆಯ ಕಿಟಕಿ ಗ್ಲಾಸ್ಗಳನ್ನು ಕಿಡಿಗೇಡಿಗಳು ಒಡೆದು ಹಾಕುತ್ತಿದ್ದು, ಯಾವಾಗ ಈ ಗಾಜಿನ ತುಂಡುಗಳು ಬೀಳುತ್ತವೆಯೋ ಅನ್ನುವ ಭಯದಲ್ಲಿ ಪಾಠ ಕೇಳುತ್ತಿದ್ದಾರೆ ಇಲ್ಲಿಯ ಮಕ್ಕಳ. ಅಲ್ಲದೆ ಈ ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ದಿನನಿತ್ಯ ದುಡ್ಡು ಕೊಟ್ಟು ಬೇರೆ ಕಡೆಯಿಂದ ಮಕ್ಕಳಿಗೆ ಶುದ್ಧ ನೀರನ್ನು ತರಿಸುತ್ತಿದ್ದಾರೆ. ಇಷ್ಟೆಲ್ಲ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಪಾಲಕರ ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಹಲವಾರು ಬಾರಿ ಪತ್ರ ಬರೆದು ಮನವಿ ಮಾಡಿಕೊಂಡರು ಇಲ್ಲಿಯವರೆಗೂ ಯಾರೂ ಕೂಡ ಇಲ್ಲಿಯ ಸಮಸ್ಯೆ ಬಗ್ಗೆ ಸ್ಪಂದಿಸಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಇಲ್ಲಿಯ ಸಮಸ್ಯೆ ಬಗ್ಗೆ ಹರಿಸುತ್ತಾರೆ, ಕಾದು ನೋಡೋಣ. ಜೀವನದ ನೆರಳು ನ್ಯೂಸ್, ಸವಣೂರು.
ಅವರವರ ಮನೆಗೆ ಮರಳಿ ಹೋದರು.
ಮರಳಿ ಹೋದ್ರೆ, ಮರಳಿ ಮರಳಿದರು.
ಕಲ ಕಲ ಕಲ.
Okay, all claps. Claps. Soumya.
Colour ಇರ್ತದೆ. 450 ಗಂಡು ಅದಾವ.
ಹೇಳಿ.
ನೀರು ಎಲ್ಲ ಹೊರಗ್ಲಿಂದ ಸರ. ನೀರಿನ ವ್ಯವಸ್ಥೆ ಕುಡಿಯಾಕ ಮಾಡ್ಯಾರ ಸರ್, ಎಲ್ಲ ಚಲೋ ಮಾಡ್ಯಾರ.
ಮೂರು ಸ್ಕೂಲಿಗೆ ಕೊಡ್ತೀನಿ ಸರ್ ನೀರು.